Nimma Vaani ವೀಕ್ಷಕರಿಗೆ ನಮಸ್ಕಾರ. ಮತ್ತೊಂದು ವರದಿ ಸಮೇತವಾಗಿ ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಇವತ್ತು ನಮ್ಮ ಜೊತೆಯಲ್ಲಿ ಹಿರಿಯ ಗುತ್ತಿಗೆದಾರರಾದ ನಾರಾಯಣ ಅವರು ಇದ್ದಾರೆ. ಇಂಥ ಹಿರಿಯ ಗುತ್ತಿಗೆದಾರರಿಗೆ ಈ ರೀತಿಯಾದ ಪ್ರಾಬ್ಲಮ್ಗಳು ಬರುತ್ತೆ ಅಂತ ಕನ್ಸು ಮನ್ಸಲ್ಲೂ ಸಹ ಊಹಿಸಿರಲ್ಲ. ಆದ್ರೆ ಬೆಸ್ಕಾಂ ಅಧಿಕಾರಿಗಳು ಮಾತ್ರ ದಿನನಿತ್ಯ ಒಂದಿಲ್ಲದ ಒಂದು ರೂಲ್ಸ್ ತಾವೇ ಮಾಡ್ಕೊಂಡು ಕಾಟ ಅಂತೂ ಕೊಡ್ತಾನೆ ಇದ್ದಾರೆ. ಆ ವಿಚಾರವಾಗಿ ಮಾತಾಡೋದಕ್ಕೆ ಬಂದಿದ್ದೀನಿ. ಇವತ್ತು ರೂರಲ್ ಭಾಗದಲ್ಲಿ ಒಂದಿಷ್ಟು ಸಮಸ್ಯೆಗಳನ್ನ ಪ್ರತಿದಿನ ಗ್ರಾಹಕರು ಮತ್ತು ಗುತ್ತಿಗೆದಾರರು ಅನುಭವಿಸ್ತಾನೆ ಇದ್ದಾರೆ ಮತ್ತು ಎದುರಿಸ್ತಾನೆ ಇದ್ದಾರೆ. ಆ ವಿಚಾರವಾಗಿ ಮಾತಾಡೋದಕ್ಕೆ ನಮ್ಮ ಜೊತೆಲಿ ಹಿರಿಯ ಗುತ್ತಿಗೆದಾರರಾದ ನಾರಾಯಣ ಅವರಿದ್ದಾರೆ. ಸರ್ ನಮಸ್ಕಾರ, ಹೇಗಿದ್ದೀರಿ?
ನಮಸ್ಕಾರ ಸರ್. ನಾನು ರೂರಲ್ ವಿಭಾಗದ ಒಂದು ತಾರೇಕೆರೆ ಸಬ್ ಡಿವಿಷನ್ ಅಲ್ಲಿ ಒಂದು ಎಚ್ ಟಿಗೆ ಅಪ್ಲೈ ಮಾಡಕ್ಕೆ ತಗೊಂಡೋದೆ ಪಾಂಡುರಂಗ ಗೌಡ್ರ ಹತ್ರ. ಅವ್ರ ಹತ್ರ ಇರ್ತಕ್ಕಂಥ ಒಂದು two fifty K V H T sir ಇದು ಅಂದ್ಬಿಟ್ಟು ನನ್ನ ಫೈಲ್ನ ತಗೊಂಡೋಗಿ ಇದೇ ಫೈಲ್ನ ಅವರಿಗೆ ತೋರಿಸ್ದೆ. ತೋರಿಸಿದ ತಕ್ಷಣ ಅವರು ಫೈಲ್ ನೋಡ್ಬಿಟ್ಟು ಈ ತರದ ಹತ್ತತ್ತು ಫೈಲ್ ಬರ್ತವೆ, ನಾವು ಇದನ್ನೆಲ್ಲ ಮಾಡೋಕ್ಕಾಗೋದಿಲ್ಲ, ಇದು ನಿಮ್ಮ ಆನ್ಲೈನಲ್ಲೇ ನೀವು ಓ ಸಿ ತರಬೇಕು, ಪಂಚಾಯತಿಯಿಂದ ಆನ್ಲೈನ್ ಓ ಸಿ ತರಬೇಕು, ಪಂಚಾಯತಿಯಿಂದ ಆನ್ಲೈನ್ ಲೈಸೆನ್ಸ್ ತರಬೇಕು, ಪಂಚಾಯತಿಯಿಂದನೇ ಆನ್ಲೈನ್ ಇದು ಸ್ಯಾಂಕ್ಷನ್ ಆಗಿರೋದು ಪ್ಲಾನ್ ಬೇಕು ಅಂತ ಕೇಳ್ತಾ ಇದ್ದಾರೆ. ನಾನು
ನನ್ನೊಂದು ಪ್ರಶ್ನೆ, ಪಂಚಾಯಿತಿಲಿ ಈ ಆನ್ಲೈನ್ ಫೆಸಿಲಿಟೀಸ್ ಇದೆಯಾ?
ನಾನು ಇದೇ ವಿಷಯವಾಗಿ ಪಂಚಾಯತಿ ಅವರಿಗೆ, ಸರ್ ನೀವು ಕೊಟ್ಟಿದ್ದೀರಾ, ಸ್ಯಾಂಕ್ಷನ್ ಪ್ಲಾನ್ ಕೊಟ್ಟಿದ್ದೀರಾ, ಲೈಸೆನ್ಸ್ ಕೊಟ್ಟಿದ್ದೀರಾ, ಓ ಸಿ ಕೊಟ್ಟಿದ್ದೀರಾ, ಇದನ್ನೆಲ್ಲ ಕೊಟ್ಟಿದ್ರೆ ನಮ್ ಕೆ ಇ ಬಿಲ್ಲಿ ಇದನ್ನ ಅಬ್ಜೆಕ್ಷನ್ ಮಾಡ್ತಾವ್ರೆ, ಇದನ್ನ ಒಪ್ಕೋತಾ ಇಲ್ಲ ಅಂತ ಕೇಳಿದಾಗ, ಅಲ್ಲ ರೀ, ನಾನು ಜನಪ್ರತಿನಿಧಿಯಿಂದ ಗೆದ್ದಿರೋನು, ನಾನ್ ಪ್ರೆಸಿಡೆಂಟ್ ಆಗಿರೋನು, ಕೊಟ್ಟಿರೋದು ನಾವು ನಮ್ಮ, ನಾನೇನ್ ಸುಮ್ನೆ ಮನೇಲಿ ಕೂತ್ಕೊಂಡೇನ್ ಬರ್ದಿಲ್ಲ, ನಾನು ಆಫೀಸ್ ಕೂತ್ಕೊಂಡು ನನ್ನ ಸಬಾರ್ಡಿನೇಟ್ನೆಲ್ಲ ಕರೆದಿ ಪಂಚಾಯತಿ ಆಫೀಸಲ್ಲಿ ತೀರ್ಮಾನ ಮಾಡಿ ಇದೇ ರೀತಿ ನೀವು ಕಟ್ಟಬೇಕು ಅಂತ ಹೇಳಿ ಇನ್ಸ್ಪೆಕ್ಟ್ ಮಾಡಿ ಆಮೇಲೆ ಅವ್ರಿಗೆ ಓಸಿ ಕೊಟ್ಟಿದ್ದೀನಿ. ಫಸ್ಟ್ ಸ್ಯಾಂಕ್ಷನ್ ಪ್ಲಾನ್ ಕೊಟ್ಟಿದ್ದೆ, ಅದೇ ಪ್ರಕಾರ ಅವ್ರು ಕಟ್ಟಿರೋದ್ರಿಂದ ಓಸಿ ಕೊಟ್ಟಿದ್ದೀನಿ. ನಾನು ವಿತ್ ಸೀಲು ಸೈನ್ ಹಾಕೊಟ್ಟಿದ್ದೀನಿ. ನಿಮ್ಮ ಬೆಸ್ಕಾಂ ಅವರು ಏನ್ ಮಾಡ್ಬೇಕು ಅಂದ್ರೆ ಇದನ್ನ ಒರಿಜಿನಲ್ ಇಲ್ವಾ ಅನ್ನೋದನ್ನ ವೆರಿಫೈ ಮಾಡೋದಕ್ಕೆ ನನ್ನ ಆಫೀಸ್ಗೆ ಅವ್ರನ್ನ ಕಳ್ಸ್ಕೊಡ್ಬೇಕು. ಅದ್ ಕಳ್ಸ್ಕೊಟ್ಟಾಗ ನಾನು ಇದು ಸರ್ ನಮ್ಮ ಹತ್ರ ಬಂದೇ ಇಲ್ಲ, ಇಲ್ಲ ಬಂದಿದೆ ಅನ್ನೋದನ್ನ ನಾನು ಹೇಳ್ಬೇಕು ಅವ್ರಿಗೆ. ಇವರೇ ಮೊದ್ಲು ಇದು ಒರಿಜಿನಲ್ ಅಲ್ಲ, ಇದನ್ನ ಮಾಡೋದಿಲ್ಲ ಅಂತ ಬೆಸ್ಕಾಂ ಅವರು ಹೇಳಿದ್ರೆ ಅದು ನಾನು ಒಪ್ಪಲ್ಲ, ಇದು ನಿಮ್ಮ ನಿಮ್ಮವರೇ ಮಾಡ್ತಾ ಇರೋದು ಕುತಂತ್ರ ಬುದ್ಧಿ ಅಂತ ಅವರು ಅಧ್ಯಕ್ಷರಾದ ಪಂಚಾಯತಿ ಅಧ್ಯಕ್ಷರು ಹೇಳ್ತಾ ಇದ್ದಾರೆ ಸರ್.
ಸರ್, ಇವಾಗ ಒರಿಜಿನಲ್ಲು ಡೂಪ್ಲಿಕೇಟ್ ಅದನ್ನ ತಗೊಂಡು ಬೆಸ್ಕಾಂ ಅವ್ರಿಗೆ ಏನಾಗಬೇಕು? ಇವ್ರು ಕರೆಂಟ್ ಮಾರಕ್ ಕೂತಿದ್ದಾರೆ, ಕರೆಂಟ್ ನ ಮಾರ್ಬೇಕು.
ಹೌದು,
ಇವತ್ತು ಆಕ್ಚುಲಿ ಕೆ ಆರ್ ಸಿ ನಿಯಮ ಏನ್ ಹೇಳುತ್ತೆ, ನಿಮ್ಮಲ್ಲಿರುವಂತ ಒಂದು I D proof ಅದನ್ನ ಕೊಟ್ಟು ಕರೆಂಟ್ ತಗೊಳ್ಳಿ ಅಂತ ಇವತ್ತು ಕೆ ಆರ್ ಸಿ ಹೇಳುತ್ತೆ.
ಹೌದು ಹೌದು.
ಆದ್ರೆ ಬೆಸ್ಕಾಂ ಅಧಿಕಾರಿಗಳು ಯಾಕೆ ಇಷ್ಟೊಂದು ಕಾನೂನು ಇಷ್ಟೊಂದು ಕಟ್ಟುನಿಟ್ಟಾಗಿ ಮಾಡ್ತಾ ಇದಾರೆ ಅನ್ಸುತ್ತೆ?
ಈಗ ಇವ್ರು ಹೇಳೋದೇನು ಅಂದ್ರೆ ಹೈಲೈಟು ಈಗಾಗಲೇ ಸುಮಾರು ತಿಂಗಳಿಂದ ಒಂದು ಎಂಟೊಂಬತ್ತು ತಿಂಗಳಿಂದ ಕಡೆ ಬಂದಿರತಕ್ಕಂತ ಸುಪ್ರೀಂ ಕೋರ್ಟ್ ಆರ್ಡರ್ನೇ ಒಂದು ಇದನ್ನ ತುಂಬಾ ಇದಾಗಿ ತಗೊಂಡು ಅದ್ರ ಪ್ರಕಾರ ಅವರು ಇದನ್ನ ಮಾಡಕ್ ಬರಲ್ಲ, ಹಾಗೆ ಹೀಗೆ ಅನ್ನೋದು ಹೇಳಿ ಇದುವರೆಗೂ ಹೇಳಿ ಒಂದು ನಾನು ಎಸ್ ಟಿ ಇದೊಂದು ಫೈಲ್ ತಗೊಂಡು ಒಂದು ತಿಂಗಳ ಮೇಲಾಯ್ತು. ಒಂದು ರಿಜಿಸ್ಟ್ರೇಷನ್ ಆಗ್ಲಿ, ಮಾಗಡಿಗೆ ಹೋದ್ರೆ ಮಾಗಡಿಲಿ ಇ ಸಿಗಲ್ಲ, ಎ ಡಬಲ್ ಸಿಗಲ್ಲ, ಇವತ್ ಬನ್ನಿ ನಾಳೆ ಬನ್ನಿ ಅಂತಾರೆ. ಇದುವರೆಗೂ ನಾನು ಎರಡು ಸರಿ ಅವ್ರನ್ನ ಭೇಟಿ ಆಗಿದ್ದೀನಿ. ಎ ಅವರು ಎ ಡಬಲ್ ಎ ಆಗ್ಲಿ ಇ ಆಗ್ಲಿ ಸಿಕ್ಲಿಲ್ಲ. ಇವ್ರ ವಿಷಯವಾಗಿ ನಾನು ಅವ್ರ ಹತ್ರನೂ ಕಂಪ್ಲೇಂಟ್ ಮಾಡೋಣ ಅಂತ ಹೋದೆ, ಅವರು ಸಿಗದಿರೋ ಕಾರಣ ನಾನು ಪಾಂಡುರಂಗೇಗೌಡರ ಹತ್ರ ಮಾತಾಡ್ಲಾಗಿ ಫೋನಲ್ಲೂ ಒಂದ್ಸಲಿ ಅವ್ರ ಹತ್ರ ಮಾತಾಡಿದೆ. ನೋಡಿ ಸರ್, ಈ ತರ ಎಲ್ಲ ಡಾಕ್ಯುಮೆಂಟ್ ಇದೆ, ದಯವಿಟ್ಟು ಇದನ್ನ ಅಪ್ಲೈ ಮಾಡ್ಕೊಂಡು ನನ್ಗೆ I D ಮಾಡ್ಕೊಡಿ. I D ಮಾಡ್ಕೊಟ್ಮೇಲೆ ನಾನು ಏನಿದೆ ಇದ್ರದ್ದು ನಿಮ್ಮ K E B rule and regulations ಪ್ರಕಾರನೇ ನಾನು ವರ್ಕ್ ಮಾಡ್ತೀನಿ ಅಂತ ಅಂದೆ. ಹಂಗಂದಿದ್ದಕ್ಕೆ ನೀನ್ ತಂದಿರತಕ್ಕಂಥದ್ದು ಲೈಸೆನ್ಸ್ ಆಗ್ಲಿ, ಓ ಸಿ ಆಗ್ಲಿ, ಆಮೇಲೆ ಸ್ಯಾಂಕ್ಷನ್ ಪ್ಲಾನ್ ಆಗ್ಲಿ, ಇದು ಯಾವುದು ಒರಿಜಿನಲ್ ಅಲ್ಲ ಅಂತ ಕಡಾಖಂಡಿತವಾಗಿ ತಾವರೆಕೆರೆ ಎ ಡಬ್ಲ್ಯೂ ಅವರು ಹೇಳ್ತಾರೆ ಸರ್.
ಸರ್, ಇವಾಗ ಸುಪ್ರೀಂ ಕೋರ್ಟ್ ಆರ್ಡರ್ ಅಲ್ಲಿ ಎಲ್ ಟಿ ಫೈವ್ ಆಗ್ಲಿ ಎಲ್ ಟಿ ತ್ರೀ ಟ್ಯಾರಿಫ್ಗಳಿಗಾಗ್ಲಿ ಆ ಜಕಾತಿಗಳಿಗೆ ಓ ಸಿ ತಗಂಡೆ ಕರೆಂಟ್ ಕೊಡಿ ಅಂತ ಎಲ್ಲಾದ್ರೂ ನಿಮ್ಮ ಗಮನಕ್ಕೆ ಬಂದಿರೋಂಥದ್ದು ಯಾವ್ದಾದ್ರು ಇದೆಯಾ ಪಾಯಿಂಟ್?
ಸರ್, ಆ ತರ ಸುಪ್ರೀಂ ಕೋರ್ಟ್ ಅಲ್ಲಿ ಈ ತರ ಓಸಿನೇ ತಗೊಂಡ್ ಕೊಡಿ, ಆ ನೀವು ಇದನ್ ಮಾಡಿ ಅಂತ ಎಲ್ಲೂ ಅವರು ಆ ಪಾಯಿಂಟ್ ನ ರೈಸ್ ಮಾಡಿಲ್ಲ. ಬಟ್ ಇವ್ರು ಬೇಕಾದಂಗೆ ತಿರುವು ಮಾಡ್ಕೊಂಡು ಬಿ ಬಿ ಎಂ ಪಿ ಅವರು ಈ ರೀತಿ ಕೊಟ್ಟಿದ್ದಾರೆ. ಬಿ ಇವ ಜಿ ಬಿ ಇಂದನೂ ಎಷ್ಟೋ ಕಡೆ ಡೆಮಾಲಿಷನ್, ನಿನ್ನೆ ನಾನು ಕೇಳಲಾಗಿ ಜಿ ಬಿ ಅಧಿಕಾರಿಗಳು ಹೋಗಿ ಅನಾಥರೈಸ್ ಫ್ಲೋರ್ ನ ಡೆಮಾಲಿಷ್ ಮಾಡ್ತಾ ಇದ್ದಾರೆ, ನಾಳೆ ದಿನ ನೀವು ನಮ್ ಕಂಟಕಕ್ಕೆ ತರಬೇಡಿ, ನಾವು ಇದನ್ನ ಮಾಡೋದೇ ಇಲ್ಲ ಅಂತ ಕಡಾಖಂಡಿತವಾಗಿ ಹೇಳ್ತಾರೆ ಸರ್.
ಸರ್, ಇವಾಗ ನಾನ್ ಕೇಳೋದು ವಿದ್ಯುತ್ ಇರೋದು ಬಳಕೆ ಮಾಡೋದಕ್ಕೆ ಅಲ್ವಾ?
ಹೌದು,
ಅದನ್ನ ಕೊಡ್ಬೇಕಾಗಿರೋದು ಆ ಸಂಬಂಧಪಟ್ಟಂತ ಕಂಪನಿಗಳು ಅಥವಾ ಸರ್ಕಾರ ಅಲ್ವಾ?
ಅದಕ್ಕೆ ಹೌದು ಹೌದು.
ಇವತ್ತು ಯಾವುದು ಇಲ್ಲ. ಒಂದು ಕಡೆ ಜನರನ್ನ ಒಕ್ಲೆಬ್ಬಿಸ್ತಾ ಇದ್ದಾರೆ, ಇನ್ನೊಂದು ಕಡೆ ಕಂಪನಿನೂ ಒಕ್ಲೆಬ್ಬಿಸ್ತಾ ಇದ್ದಾರೆ. ಈ ಕಡೆ ರೆವಿನ್ಯೂನು ಬರ್ತಾ ಇಲ್ಲ, ಆ ಕಡೆಯಿಂದ ಜನರಿಗೆ ಕರೆಂಟು ಸಿಗ್ತಾ ಇಲ್ಲ. ಸರ್, ಇವಾಗ ಕಳೆದ ಒಂದು ವರ್ಷಗಳಿಂದ ನೀವು ಈ ರೀತಿಯ ಗ್ರಾಹಕರಿಗೆ ಇದೇನು ಸರಿನಾ ತಪ್ಪಾ ಮತ್ತು ನ್ಯಾಯ ಕೊಡಿಸ್ದಂಗ ಆಗ್ತಾ ಇದೆಯಾ ಈ ಸರ್ಕಾರದ ನಿಯಮದಿಂದ?
ಈ ಸರ್ಕಾರದಲ್ಲಿ ನಿಯಮ ಇಲ್ದಂಗೆ ಮಾಡ್ತಾ ಇರ್ತಕ್ಕಂಥದ್ದು ಈ ಸುಪ್ರೀಂ ಕೋರ್ಟ್ ಆರ್ಡರ್ ಅಂತ ಅಂತ ಬಂದಿರೋದು ಬಾ ಬರೀ ಇದು ಕರ್ನಾಟಕ ರಾಜ್ಯಕ್ಕೆ ಮಾತ್ರ ಅಲ್ಲ, ಸುಪ್ರೀಂ ಕೋರ್ಟ್ ಅನ್ನೋದು ನಮ್ಮ ಭಾರತ ದೇಶಕ್ಕೆ ಬಂದಿರತಕ್ಕಂಥದ್ದು. ನಾವು ಈಗಾಗಲೇ ನಮ್ಮ ಗುತ್ತಿಗೆದಾರರ ಸಂಘದಿಂದ ನಮ್ಮ ಸ್ನೇಹಿತರಾದ ಬಳಿಗಾರರ ಜೊತೆಗೂಡಿ ನಾಲ್ಕೈದು ರಾಜ್ಯನ ಸುತ್ಕೊಂಡ್ ಬಂದಿದೀವಿ. ಯಾವುದೇ ರಾಜ್ಯದಲ್ಲೂ ಇದುವರೆಗೂ ಒಂದು ಒಂದು ಓ ಸಿದಾಗ್ಲಿ ಸಿ ಸಿದಾಗ್ಲಿ ಯಾವುದೋ ಮಾತುಕತೆ ಇಲ್ಲದೆ ಎಲ್ಲ ಸರಾಗವಾಗಿ ಎಲ್ಲ ಕಡೆ ರಾಜ್ಯದಲ್ಲೂ ನಡೀತಾ ಇದೆ. ಆದರೆ ನಮ್ಮ ಈ ಕರ್ನಾಟಕ ರಾಜ್ಯದಲ್ಲಿ ಮಾತ್ರ ಈ ಸುಪ್ರೀಂ ಕೋರ್ಟ್ ಆರ್ಡರ್ನ ಕಡಾಖಂಡಿತವಾಗಿ ನಾವು ಪಾಲನೆ ಮಾಡ್ತಾ ಇರೋ ರೀತಿಲಿ ಗ್ರಾಹಕರಿಗೂ ಗುತ್ತಿಗೆದಾರರಿಗೂ ಎಲ್ಲರಿಗೂ ತೊಂದರೆ ಕೊಡ್ಬೇಕು ಅಂತೇಳಿನೇ ಈ ಸರ್ಕಾರ ಮಾಡ್ತಾ ಇದ್ದಾರೆ.
ಸರ್, ಇವಾಗ ನೀವು ಒಂದೊತ್ತಿನ ಊಟಕ್ಕೆ ಕೆಲಸ ಮಾಡ್ತಿರೋದು ಇದು, ಹೌದಾ?
ಹೌದು ಹೌದು.
ನೀವು ಇದ್ರಲ್ಲೇನ್ ಕೋಟಿ ದುಡಿಯಲ್ಲ, ಇದರಲ್ಲೇನ್ ಬಂಗ್ಲೆ ಕಟ್ಟಕ್ಕಾಗಲ್ಲ ಒಂದು ಕೆಲಸದಿಂದ.
ಇಲ್ಲ. ಹೌದು ಹೌದು.
ಸರ್, ನಿಮ್ಮ ತರ ಸರಿಸುಮಾರು ಒಂದು ಇಪ್ಪತ್ತು ಸಾವಿರ ಜನ ಗುತ್ತಿಗೆದಾರರು ಮತ್ತು ಅವ್ರ ಕುಟುಂಬಗಳು ಇದೇ ವೃತ್ತಿನ ನಂಬ್ಕೊಂಡು ಬದುಕ್ತಾ ಇದೆ.
ಹೌದು ಹೌದು
ಇವಾಗ ಅವ್ರ ಪರಿಸ್ಥಿತಿ ಏನಾಗಿದೆ ಸರ್?
ಸರ್, ಈ ಈ ತರ ಪರಿಸ್ಥಿತಿಯಲ್ಲಿ ಸುಮಾರು ಜನ ನಾನು ಕೇಳಲಾಗಿ, ನಾನು ಅಸೋಸಿಯೇಷನ್ ಲೀಡರ್ ಆಗಿದ್ದೆ, ನಾನು ಸ್ಟೇಟ್ ಕಮಿಟಿ ಎಂ ಸಿ ಆಗಿದ್ದೆ, ಇಲ್ಲಿ ನಮ್ಮ ಬ್ಯಾಟರಾಯನಪುರ ಉಪ ಸಮಿತಿಯ ಸೆಕ್ರೆಟರಿ ಆಗಿದ್ದೆ. ನಾನು ಸುಮಾರು ಮೂವತ್ತು ವರ್ಷದಿಂದ ಗುತ್ತಿಗೆದಾರರಾಗಿ ದುಡಿತಾ ಇದ್ದೀನಿ. ಇವತ್ತು ದಿನ ಪರಿಸ್ಥಿತಿ ಬೇರೆಯವ್ರನ್ನ ನೆನ್ಸ್ಕೊಂಡ್ರೆ ನಮ್ಮ ಗುತ್ತಿಗೆದಾರರು ಈಗ ರೀಸೆಂಟ್ ಆಗಿ ಒಂದು ಎರಡು ವರ್ಷ ಮೂರು ವರ್ಷದಲ್ಲಿ ಗುತ್ತಿಗೆದಾರ ಲೈಸೆನ್ಸ್ ತಗೊಂಡು ನಾನು ನನ್ನ ಫ್ಯಾಮಿಲಿನ ಮೇಂಟೈನ್ ಮಾಡೋಣ ಅನ್ನೋದಕ್ಕೆ ಬಂದು ಇವತ್ತೊಂದ್ ದಿನ ಎಷ್ಟೋ ಜನ ಜೊಮ್ಯಾಟೊ ಕೆಲಸ ಮಾಡ್ತಾರೆ, ತರಕಾರಿ ಮಾಡ್ತಾ ಇದ್ದಾರೆ, ಮತ್ತೆ ಆಟೋ ಓಡಿಸ್ತಾ ಇದ್ದಾರೆ, ಲಗೇಜ್ ಗಾಡಿ ಓಡಿಸ್ತಾ ಇದ್ದಾರೆ. ಈ ತರ ಪರಿಸ್ಥಿತಿಗೆ ನಮ್ಮ ಗುತ್ತಿಗೆದಾರರು ಬಂದಿರೋದು ನೋಡಿದ್ರೆ ನನ್ನ ಮನ ತುಂಬಾ ನೋ ನೋವಾಗ್ತಾ ಇದೆ. ಇದು ನಮ್ಮ ಅಧಿಕಾರಿಗಳು ಸರಿಯಾದ ರೀತಿಯಲ್ಲಿ ಸರ್ಕಾರಕ್ಕೆ ಈ ರೀತಿನೇ ಮಾಡ್ಬೇಕು ಸರ್. ನಮ್ದು ಒಂದು ಆ ಸಂಸ್ಥೆ, ಈ ಸಂಸ್ಥೆಯಲ್ಲಿ ನಾವು ವಿದ್ಯುತ್ ನಿಲ್ಸಂಗಿಲ್ಲ, ಏನಾರ ಮಾಡಿ ಒಂದು ಕಟ್ಟುನಿಟ್ಟಿನಲ್ಲಿ ಒಂದು ಅವ್ರಿಗೆ ಆದ ಒಂದು ಆ ಈ ತರ ಒಂದು ಒಂದು ಆ ಓಸಿ ನಿಯಮ ನಿಯಮಾನುಸಾರ ಒಂದು ಕರೆಂಟ್ ಕೊಡ್ಲೇಬೇಕಾಗತ್ತೆ.
ನಿಯಮ
ಈ ತರ ಕೊಡ್ಲೇಬೇಕು ಅಂತ ಯಾವ ಅಧಿಕಾರಿಗಳು ಈ ಮಿನಿಸ್ಟರ್ಗಳಿಗಾಗ್ಲಿ ಮತ್ತೆ ಇನ್ನ ಉನ್ನತ ಅಧಿಕಾರಿಗಳಿಗಾಗ್ಲಿ ಯಾರು ತಿಳಿಸ್ತಾ ಇಲ್ಲ. ಇವ್ರಿಗೇನು ಇವ್ರ ಸಬಾಲಟಿ E A double E S C ಇವರೆಲ್ಲ ಏನು ಅಂದ್ರೆ ಅವ್ರ ರೆವಿನ್ಯೂ ಕೇಳ್ತಾರೆ, ಮೀಟಿಂಗ್ ಮಾಡ್ತಾರೆ. ದಿನ ಬೆಳಗಾದ್ರೆ ಮೀಟಿಂಗು, ಸಾಯಂಕಾಲ ಆದ್ರೆ ಅವ್ರ ಮನೆಗೆ ಹೋಗೋದು. ಈ ಗುತ್ತಿಗೆದಾರರು ಏನಾಗೋಗಿದೆ, ನಾಯಿ ಪಾಡಾಗೋಗಿದೆ. ಆಫೀಸ್ ಹತ್ರ ಬರೋದು, ಕಾಯೋದು, ಇವ್ರಿಗೆ ನಮ್ಗೆ ಕೈ ಸರಿಯಾಗಿ ಸಿಕ್ಕಲ್ಲ, ಆ ಒಂದ್ ನಮ್ಗೊಂದ್ ಕೆಲ್ಸಾನೂ ಆಗ್ತಾ ಇಲ್ಲ. ಈ ರೀತಿ ನಮ್ಗೆ ತುಂಬಾ ಸಮಸ್ಯೆ ಆಗಿದೆ.
ಸರ್, ಇವಾಗ ನೀವು ಈ ಒಂದು ವರ್ಷದಲ್ಲಿ ಸಾವಿರಾರು ಜನ ಗ್ರಾಹಕರನ್ನ ಮನೆ ಕಟ್ಟಿ ಒದ್ದಾಡ್ತಿರೋರು ನೋಡಿರ್ತೀರ ಸರ್.
ಹೌದು
ಸರ್, ನಿಮಗೆ ತಿಳಿದಂಗೆ ಇವತ್ತು ಕಡು ಕಷ್ಟದಲ್ಲಿ ಮನೆ ಕಟ್ಟಿರೋರ ಪರಿಸ್ಥಿತಿ ಹೆಂಗಿದೆ ಸರ್?
ಸರ್, ಈಗ ಈಗ ನಾನು ತಿಳಿದ ಮಟ್ಟಿಗೆ ಈಗ ಸುಮಾರು ಒಂದು ಎರಡು ತಿಂಗಳಿಂದ ಒಂದು ತಿಂಗಳ ಎರಡು ತಿಂಗಳಾಯ್ತು, ತರ್ಟಿ ಫಾರ್ಟಿಲಿ ಜಿ ಪ್ಲಸ್ ಟು ಅಂತ ಕೊಟ್ಟಿದ್ದಾರೆ. ಅದಕ್ಕೆ ಸರ್ಕಾರದಿಂದ ಆಜ್ಞೆ ಆಗಿದಪ್ಪ, ಸರ್ಕಾರದಲ್ಲಿ ಹೇಳಿದ್ದಾರೆ, ಆದ್ರಿಂದ ನಾವು ಜಿ ಪ್ಲಸ್ ಟುಗೆ ಕರೆಂಟ್ ಕೊಡ್ತೀನಿ ಅಂತ ಹೇಳಾರೆ. ಅದು ಎಷ್ಟು ಸತ್ಯನೋ ಅಷ್ಟು ಸುಳ್ಳು ಅಂತ ಗೊತ್ತಿಲ್ಲ. ಗ್ರೌಂಡ್ ಫ್ಲೋರ್ ಅಲ್ಲಿ ಒಂದು ಚಿಕ್ಕದೊಂದು ರೂಮ್, ಏನೋ ಒಂದು watchman shed, ten by ten ಒಂದು ವಾಚ್ಮೆನ್ ಶೆಡ್, ಇಲ್ಲ ಅಂದ್ರೆ ಒಂದು ಚಿಕ್ಕದು ಸಿಕ್ಸ್ ಬೈ ಏಟ್ ಅಲ್ಲಿ ಒಂದು ಅಟ್ಯಾಚ್ ಬಾತ್ರೂಮ್, ಏನೋ ಎಮರ್ಜೆನ್ಸಿಗೆ ಅಂತ ಒಂದು ಕೆಳಗಡೆ ಒಂದು ಕಟ್ಟಿರ್ತಾರೆ.
Ten by ten.
ಅದ್ರ ಮೇಲೆ ಎರಡೇ ಫ್ಲೋರ್, ಅದ್ರ ಮೇಲೆ ಇನ್ನೊಂದು ಟ್ಯಾಂಕ್ ಇಡಕ್ಕೋಸ್ಕರ ಒಂದು ರೂಮ್. ಅಲ್ಲಿ ಯಾರೇ ವಿಧವಾದ ಒಂದು ಮೀಟರ್ಗೂ ನಾವು ಅಪ್ಲೈ ಮಾಡಿಲ್ಲ, ಅದ್ರ ಅದ್ರಲ್ಲಿ ಯಾರು ವಾಸವೂ ಇಲ್ಲ. ಏನೋ ಮನೇಲಿ ಉಳಿಕೆ ಪಳಿಕೆ ಮಿಕ್ಕಿದ್ದು ಈ ಪೇಂಟಿಂಗ್ ಸಾಮಾನ್ ಆಗ್ಬೋದು, ಮತ್ತೊಂದು ಎಲೆಕ್ಟ್ರಿಕಲ್ ಸಾಮಾನ್ ಆಗ್ಬೋದು, ಯಾವ್ದೋ ಉಳಿಕೆ ಅದ್ರ ಡಬ್ಬಾನ ಇಡೋಣ ಅಂತ ಥರ್ಡ್ ಫ್ಲೋರ್ ಅಲ್ಲಿ ಒಂದು ರೂಮ್ ಇರುತ್ತೆ. ಆ ಈ ರೂಮ್ ಇದ್ರೂನು ಅಧಿಕಾರಿಗಳು ಇದನ್ನ ಇನ್ನೊಂಥರ ದುರುಪಯೋಗ ಮಾಡ್ಕೊಂಡು ಆ ಬಿಲ್ಡಿಂಗ್ ಗಳಿಗೆ ಕರೆಂಟ್ ಬೇರೆ ಕೊಡ್ತಾ ಇಲ್ಲ. ಇದರಿಂದ ನಮ್ ಕಾನ್ ಕಾಂಟ್ರಾಕ್ಟರ್ಗಾಗ್ಲಿ, ನಮ್ಮ ಗುತ್ತಿಗೆದಾರರಿಗಾಗ್ಲಿ, ನಮ್ಮ ಗ್ರಾಹಕರಿಗಾಗ್ಲಿ ಭಾರಿ ತೊಂದರೆ ಆಗ್ತಾ ಇದೆ.
ಸರ್, ಇವಾಗ ಓವರ್ ಆಲ್ ಆಗಿ ಈ ಒಂದು ವರ್ಷದಿಂದ ಈ ಕಾಂಗ್ರೆಸ್ನ ಒಂದು ಈ ಆಡಳಿತ ಪ್ರಕಾರ ಮತ್ತು ಇವ್ರು ಮಾಡಿರೋ ನಿಯಮದ ಪ್ರಕಾರ ಇವತ್ತು ಜಿ ಪ್ಲಸ್ ಟೂಗೆ ಯಾವುದೇ ರೀತಿಯಾದ O C C C apply ಆಗ್ಲಿದ್ದಂಗೆ current ಕೊಟ್ಟಿದ್ದಾರೆ. ಇದು ಸುಪ್ರೀಂ ಕೋರ್ಟ್ ವೈಲೇಷನ್ ಅಲ್ಲ.
ಹೌದು
ಆದ್ರೆ ಕರೆಂಟ್ ಅಂಗಡಿ ಕೊಡಲ್ಲ, ಇದಕ್ಕೆ ಯಾವ್ದು ಫ್ಯಾಕ್ಟ್ರಿ ಶೆಡ್ಗಳು ಕೊಡಲ್ಲ ಅಂತಾರೆ. ಇದೆಷ್ಟು ಸರಿ ಸರ್?
ಸರ್, ನನ್ ನಾನು ತಿಳಿದಿರೋ ಪ್ರಕಾರ ನಾನು ನಾಲ್ಕೈದು ಜನ ಲಾಯರ್ನನ್ನ ಕಾಂಟ್ಯಾಕ್ಟ್ ಮಾಡಿ ಕೇಳಿದಾಗ ಈ ರೀತಿಯಾದ ಆರ್ಡರ್ಗಳು ಯಾವುದು ಆಗಿಲ್ಲ. ನ್ಯೂನ್ಯತೆಯಲ್ಲಿ ಸುಪ್ರೀಂ ಕೋರ್ಟ್ ಆರ್ಡರ್ ಏನಂತ ಇದೆ ಅಂದ್ರೆ, ನ್ಯೂನ್ಯತೆಯಲ್ಲಿ ಯಾವುದೇ ಕಟ್ಟಡಗಳು ಒಂದೇ ಇದರಲ್ಲಿ ಆಗ್ತಾ ಇಲ್ಲ, ಇಷ್ಟ ಬಂದಂಗೆ ಅವರು ಇದ್ ಮಾಡ್ತಾರೆ. ಅದನ್ನ ನ್ಯೂನ್ಯತೆ ಕಾಪಾಡಿ ಅನ್ನೋದ್ರ ಬಗ್ಗೆ ಮಾತ್ರ ಸುಪ್ರೀಂ ಕೋರ್ಟ್ ಆರ್ಡರ್ ಆಗಿದೆ. ಯಾವುದೇ ರೀತಿ ಅಲ್ಲಿ ಕರೆಂಟ್ ಕೊಡಬೇಡಿ ಅನ್ನೋದ್ರ ಬಗ್ಗೆ ಇದುವರೆಗೂ ಸುಪ್ರೀಂ ಕೋರ್ಟ್ ಇಂದ ಯಾವುದೇ ಆರ್ಡರ್ ಇಲ್ಲ. ಬಟ್ ಇವ್ರು ತಿಳ್ಕೊಂಡಿರೋ ರೀತಿ ಬೇರೆ ಆಗಿ ಸುಪ್ರೀಂ ಕೋರ್ಟ್ ಆದೇಶ ಆಗಿದೆ, ಸುಪ್ರೀಂ ಕೋರ್ಟ್ ಆದೇಶ ಆಗಿದೆ ಅಂತೇಳಿ ಒಬ್ಬ ಸಣ್ಣದು ಒಂದ್ ಗ್ರೌಂಡ್ ಫ್ಲೋರ್ ಅಲ್ಲಿ ಅವನ ಜೀವನ ನಡೆಸೋಕ್ಕೋಸ್ಕರ ಅವನೊಂದು ಚಿಕ್ಕದ ಅಂಗಡಿ ಕಟ್ಕೊಂಡು ಒಂದ್ ತರಕಾರಿ ತರಕಾರಿ ಮಾರೋದು, ಒಂದು ದಿನ ಬಳಕೆಯ ಜೀವನ ಉಪಯೋಗಕ್ಕೆ ದಿನ ಬಳಕೆಯ ವಸ್ತು ಇಟ್ಕೊಂಡು ಏನೋ ಮಾರೋ ಅಂತದಕ್ಕಾಗ್ಲಿ ಒಂದು ಮನೆ ಒಂದು ಕಮರ್ಷಿಯಲ್ಗೆ ಒಂದು ಮೀಟರ್ ಕೊಡ್ತಾ ಇಲ್ಲ.
ಜೀವನ ಉಪಯೋಗಕ್ಕೆ
ಇದೇ ರೀತಿ ಒಂದು ಚಿಕ್ಕದು ಒಂದು ಈಗ ಒಂದು ತರ್ಟಿ ಫಾರ್ಟಿ ಒಳಗಡೆನೆ ಒಂದು ಶೆಡ್ ಕಟ್ಟಿದ್ದಾರೆ. ಎಲ್ ಟಿ ಫೈವ್ ಅಲ್ಲಿ ಎಂ ಎಸ್ ಎಂ ಇ ನಮ್ಮ ನಮ್ಮ ಕೇಂದ್ರ ಸರ್ಕಾರದಿಂದ ನೀಡತಕ್ಕಂತ M S M E licence ಅಂತ ಕೊಟ್ರು ಅದಕ್ಕೆ ಎಲ್ ಟಿ ಫೈವ್ ಅಲ್ಲಿ ಕೈಗಾರಿಕೆಗೋಸ್ಕರ ವಿದ್ಯುತ್ ಸರಬರಾಜನ್ನು ಕೊಡ್ತಾ ಇಲ್ಲ.
ಕೇಂದ್ರ ಸರ್ಕಾರ.
ಇದರಿಂದ ಭಾರಿನೇ ಕಾಂಟ್ರಾಕ್ಟರ್ಗೆ ಹಾಗೂ ಇಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿ ಕೈಗಾರಿಕೆಯಲ್ಲಿ ಮುಂದುವರಿಯೋಣ ಅನ್ನೋ ಬಂದಿರತಕ್ಕಂಥವ್ರಿಗೂ ಭಾರಿ ತೊಂದರೆ ಆಗಿ ನಮ್ಮ ಕರ್ನಾಟಕ ರಾಜ್ಯನೇ ಬಿಟ್ಟು ಬೇರೆ ರಾಜ್ಯದಲ್ಲಿ ಹೋಗಿ ನಾವು ಕೈಗಾರಿಕೆಯನ್ನ ಸ್ಟಾಪ್ ಪ್ರಾರಂಭಿಸೋಣ ಅಂತ ಸುಮಾರು ಕೈಗಾರಿಕೆಗಳು ಬಾಕ್ಲಾಕೊಂಡು ಅವರು ಅಲ್ಲಿಗೆ ಹೋಗೋಣ ಅಂತೇಳಿ ಆ ಕಡೆಗೆ ಮನವೊಲ್ತಾ ನೋಡ ಹೋಗ್ತಾ ಇರೋದು ನಮ್ಗೆ ಇಲ್ಲಿರ್ತಕ್ಕಂಥ ಗುತ್ತಿಗೆದಾರರಿಗೆ ಭಾರಿನೇ ಸಂಕಷ್ಟದಲ್ಲಿ ಸಿಕ್ಕಿದ್ದಾರೆ ಅಂತ ನಾನು ಹೇಳಕ್ ಬಯಸ್ತೀನಿ ಸರ್.
ಸರ್, ಇವಾಗ ನಿಮ್ದು ತಾವರೆಕೆರೆ ಸಬ್ ಡಿವಿಷನ್, ಇವತ್ತು ನಿಮಗೆ ಅಲ್ಲಿಯ ಸಂಬಂಧಪಟ್ಟಂತಹ ಪಂಚಾಯತಿಯಿಂದ ಅವ್ರು ಕೊಡ್ಬೇಕಾದಂತ ಎಲ್ಲಾ ದಾಖಲಾತಿಗಳನ್ನು ವಿತ್ ಓಸಿನೂ ಕೊಟ್ಟಿದ್ದಾರೆ.
ಹೌದು ಹೌದು ಸರ್, ಹೌದು ಸರ್.
ಆದ್ರೂ ಬೆಸ್ಕಾಂ ಅವ್ರು ಕೊಡ್ತಾ ಇಲ್ಲ.
ಇದು ಇದ್ರ ಬಗ್ಗೆ ನಾನು ಸುಮಾರು ಮಾತಾಡಿದ್ದೀನಿ, ಅವ್ರಿಗೆ ಹೇಳಿದ್ದೀನಿ, ನೋಡಿ ನಿಮ್ದು ಒಂದು ಅಂಗಸಂಸ್ಥೆ, ನೀವೇನು ಬೆಸ್ಕಾಂ, ನಿಮ್ಮಲ್ಲಿ ಏನು ಕರೆಂಟು ದಾಖಲಾತಿಗಳನ್ನ ಪರಿಶೀಲಿಸಿ ಕರೆಂಟ್ ಕೊಡಬೇಕು ಅನ್ನೋದಿದೆ. ಏನೇ ಒಂದು ನಮ್ಮ ಇದಕ್ಕೆ ಬರೋಕ್ಕಿಂತ ಮೊದಲು ಒಂದು ಆಧಾರ್ ಕಾರ್ಡ್ ಕೊಡಿ, ಬಾಡಿಗೆ ರಸೀದಿ ಕೊಡಿ, ನಿಮ್ಗೆ ಕರೆಂಟ್ ಕೊಡ್ತೀವಿ ಬನ್ನಿ, ಕರೆಂಟ್ ಕೊಡ್ತೀವಿ ಬನ್ನಿ ಅಂತ ಆಯ್ತು. ಈಗ ಇದೇ ಪಂಚಾಯತಿಯಿಂದ ಏನು ನಮ್ಮ ತಾವರೆಕೆರೆ ಪಂಚಾಯತಿಯಿಂದ ಒಂದು ಸ್ಯಾಂಕ್ಷನ್ ಪ್ಲಾನ್ ಕೊಟ್ಟಿದ್ದಾರೆ, ಓ ಸಿ ಕೊಟ್ಟಿದ್ದಾರೆ, ಅವ್ರದ್ದೇ ಆದಂತ ಒಂದು ಜನರಲ್ ಲೈಸೆನ್ಸ್ ಕೊಟ್ಟಿದ್ದಾರೆ. ಇವರಿಗೆ two fifty K V current ಕೊಡಿ, ಎಚ್ ಟಿ ಕರೆಂಟ್ ಕೊಡಿ. ಇಲ್ಲಿ ನಮ್ಮ ಆ, ಭಾಗದಲ್ಲಿ ನೂರಾರು ಜನಗಳಿಗೆ ನೂರಾರು ಜನಗಳಿಗೆ ಒಂದು ಗಾರ್ಮೆಂಟ್ಸ್ ಮಾಡ್ತಾ ಇರೋದ್ರಿಂದ ಇಲ್ಲಿರ್ತಕ್ಕಂಥ ಬಡ ಕುಟುಂಬಗಳಿಗೆ ಒಳ್ಳೇದಾಗತ್ತೆ. ಆಮೇಲೆ ಉದ್ಯೋಗ ಸೃಷ್ಟಿಯಾಗಿ ಎಲ್ಲೋ ಒಂದ್ ಕಡೆ ನಮ್ಮ ಸರ್ಕಾರಕ್ಕೂ ಒಂದು ಒಳ್ಳೆ ಹೆಸರು ಬರುತ್ತೆ, ತೆರಿಗೆ ಕಟ್ಟೋದು ಬರುತ್ತೆ.
ಉದ್ಯೋಗ ಸೃಷ್ಟಿ ಆಗುತ್ತೆ, ತೆರಿಗೆ ಕಟ್ಟದಂಗೆ.
ಈ ಸಣ್ಣ ಪುಟ್ಟ ಫ್ಯಾಮಿಲಿಗಳು ಎಲ್ಲೋ ಬದುಕತ್ತಾರೆ ಅನ್ನೋ ಇದು ಆಗಿ ನಾವು ಅವ್ರಿಗೆ ನೋಡ್ಬಿಟ್ಟೆ ಕೊಟ್ಟಿದೀವಿ. ನಮ್ಮಲ್ಲಿ ವಿತರಣೆ ಆಗಿರ್ತಕ್ಕಂಥ ಎಲ್ಲಾ ದಾಖಲಾತಿಗಳು ಸರಿಯಾಗಿದ್ರು ಅವರು ಇದಕ್ಕೆ ವಿದ್ಯುತ್ ಸರಬರಾಜು ನೀಡ್ತಾ ಇಲ್ಲ ಅಂದ್ರೆ ನಾವು ಬಂದು ಬೆಸ್ಕಾಂ ಆಫೀಸಲ್ಲಿ ಮಾತಾಡಕ್ಕಾಗಲ್ಲ. ಇದೇ ನಿಮ್ಮ ಬೆಸ್ಕಾಂ ಅಧಿಕಾರಿಗಳು ನಾನ್ ನೀಡಿರ್ತಕ್ಕಂಥ ದಾಖಲಾತಿಗಳನ್ನ ನಮ್ಮ ಪಂಚಾಯತಿಗೆ ಕಳಿಸಿ, ಇದು ನಾವೇ ನೀಡಿರ್ತಕ್ಕಂಥದ, ಇದು ಒರಿಜಿನಲ್ ಡೂಪ್ಲಿಕೇಟ್ ಅಂತ ಅವ್ರು ಬಂದು ಕೇಳ್ಬೇಕು. ನಾನು ಜನಪ್ರತಿನಿಧಿಗಳಿಂದ ಆಯ್ಕೆಯಾಗಿ ಬಂದಿರತಕ್ಕಂಥ ಅಧ್ಯಕ್ಷ ಸ್ಥಾನದಲ್ಲಿ ಕುಂತಿರ್ತಕ್ಕಂಥವ್ರು ನಾವು ನಿಮ್ಮ ಬೆಸ್ಕಾಂಗೆ ಬಂದು ಬಾಗಿಲಾಗಿ ಹೇಳುವಂತ ಪ್ರಮೇಯ ನಮ್ಗಿಲ್ಲ. ಬಟ್ ಇದು ಮಾಡ್ತಾ ಇರ್ತಕ್ಕಂಥದ್ದು ತುಂಬಾ ಅನ್ಯಾಯ, ಇದು ಖಂಡನೀಯ ಅಂತ ಪಂಚಾಯತಿ ಅಧ್ಯಕ್ಷರು ಸೆಕ್ರೆಟರಿ ಅವರು ಹೇಳಿದ್ದಾರೆ.
ಸರ್, ಇವಾಗ ನೀವು ಕಳೆದ ಒಂದು ತಿಂಗಳಿಂದ ಪ್ರಯತ್ನ ಮಾಡ್ತಾ ಇದ್ರಿ, ಇಲ್ಲಿವರೆಗೂ ನಿಮ್ಗೆ ಯಾವುದೇ ರೀತಿಯಾದ ಒಂದು ಪಾಸಿಟಿವ್ ರೆಸ್ಪಾನ್ಸ್ ಬಂದಿಲ್ಲ.
ಬಂದಿಲ್ಲ
ಮುಂದಿನ ನಿಮ್ಮ ನಡೆ ಏನು ಸರ್, ನಿರ್ಧಾರ ಏನು ಸರ್?
ಸರ್. ಇದನ್ನೇ ನಾನು ಇದು ಕೇಳಿ ನಾನು ಇನ್ನು ಅಪ್ಲೈ ಇನ್ನು ಅಪ್ಲಿಕೇಶನ್ ಇಟ್ಕೊಂಡಿದ್ದೀನಿ, ಆಗ್ತಾ ಇಲ್ಲ ಆಗ್ತಾ ಇಲ್ಲ ಅಂತಾರೆ, ಒಂದು ಐ ಡಿನೂ ಮಾಡ್ತಾ ಇಲ್ಲ. ಹೋಗ್ಲಿ ನೀವು ಈ ಡಾಕ್ಯುಮೆಂಟ್ ನೋಡಿ ಇದಕ್ಕೆ ನಾನು ಕೊಡಲ್ಲ ಅಂತ ಇದಕ್ಕೊಂದು ನನಗೆ ಎಂಡಾಸ್ಮೆಂಟು ಕೊಡ್ತಾ ಇಲ್ಲ.
ಎಂಡೋಸ್ಮೆಂಟ್ ಕೊಡಿ
ಯಾಕೆ ಎಂಡಾಸ್ಮೆಂಟ್ ಕೊಟ್ರೆ ಮುಂದೆ ಇದಕ್ಕೆಲ್ಲಿ ಹೆಜ್ಜೆ ಹೋಗುತ್ತೋ, ನಾಳೆ ದಿನ ನಾನೇನ್ ತಗೊಳಕೋತೀನಿ ಅಂತ ನನ್ನ ಬರೀ ಈ ಕರ್ಗ ಅಂತಾರೆ ಆ ತರದಲ್ಲಿ ನನ್ನ ಸುತ್ತಿಸ್ತಾ ಇದ್ದಾರೆ. ಬಟ್ ಯಾವ್ದೇ ರೀತಿ ಆಗ್ಲಿ ನಮ್ಮ ಮಾಗಡಿ ಡಿವಿಷನ್ ಆಫೀಸಲ್ಲಾಗ್ಲಿ ಅಪ್ಲೈ ಮಾಡ್ಕೊಳ್ಳಿಲ್ಲ. ಅದೇ ಸಬ್ ಡಿವಿಷನ್ ಅಲ್ಲಿ ಇದನ್ನ ಅಪ್ಲೈ ಮಾಡಿ ನಾವು ಇದಕ್ಕೆ ಒಂದು ನಿಮ್ಗೆ ಎಸ್ಟಿಮೇಟ್ ಕೊಡ್ತೀವಿ ಅಂತಾನು ಅವರು ಹೇಳ್ತಾ ಇಲ್ಲ. ನಮ್ಗೆ ಸುಮ್ಮನೆ ಸುತ್ತಿಸ್ತಾವ್ರೆ. ನಾನು ಗ್ರಾಹಕರಿಗೆ ಇವತ್ತಾಗುತ್ತೆ ನಾಳೆ ಆಗುತ್ತೆ ಇವತ್ತಾಗುತ್ತೆ ನಾಳೆ ಆಗುತ್ತೆ ಅಂತ ಹೇಳಿ ಹೇಳಿ ಅವರು ಗ್ರಾಹಕರು ನಾನು ಇದು ಕೋಟ್ಯಾಂತರ ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡಿದ್ದೀನಿ, ಇಲ್ಲಿ ಒಂದು ಗಾರ್ಮೆಂಟ್ಸ್ ಕಟ್ಟಿ ಇದೇ ತಾವರೆಕೆರೆ ಜಾಗದಲ್ಲಿ ನೂರಾರು ಜನಕ್ಕೆ ಕೆಲಸ ಕೊಡೋಣ ಅಂದ್ರೆ ಈ ಸರ್ಕಾರದವರು ಹೇಳ್ದೆ, ಸರ್ಕಾರಕ್ಕೆ ನಾನು ಡೈರೆಕ್ಟ್ ಆಗಿ ಹೇಳಲ್ಲ, ನಿಮ್ ಬೆಸ್ಕಾಂ ಅಧಿಕಾರಿಗಳೇ ಮಾಡ್ತಾ ಇರ್ತಕ್ಕಂಥ ಕುತಂತ್ರ ಅಂತ ಹೇಳೋದಕ್ಕೆ ಬಯಸ್ತಾರೆ
ಸರ್. ಮುಂದಿನ ನಡೆ ಏನು ಸರ್ ನಿಮ್ದು?
ಸರ್. ಈ ತರದ ಸರ್ವಿಸ್ ಕೊಟ್ಟಿಲ್ಲ ಅಂದ್ರೆ ನೆಕ್ಸ್ಟ್ ತಿರ್ಗಾ ಇದನ್ನೇ ತಗೊಂಡೋಗಿ ತೋರಿಸಿ, ನನಗೆ ಏನಾರ ಕೊಟ್ಟಿಲ್ಲ ಅಂದ್ರೆ ಎಂಡಾಸ್ಮೆಂಟ್ ಕೊಡಿ, ಇದ್ರ ಮೇಲೆ ನಾನು ಕೋರ್ಟ್ಗೆ ಹೋಗೋಕೆ ನಾನು ರೆಡಿ ಆಗಿದ್ದೀನಿ ಸರ್.
ಕೋರ್ಟ್ಗೆ ಹೋಗ್ತೀರಾ? ಎಸ್, ಇವತ್ತು ಲೋಕಲ್ ಬಾಡಿ ಅಥವಾ ಲೋಕಲ್ ಅಥಾರಿಟೀಸ್ ಏನಾದ್ರು ಒಂದನ್ನ ಕೊಟ್ಟಾಗ ನೀವು ಅಷ್ಟೊಂದು ಡೆಪ್ತ್ಗೆ ಹೋಗಿ ನೋಡಿ ಯಾಕೆ ಏನು ಕಳ್ತನದಿಂದ ಕರೆಂಟ್ ಕೊಡ್ತಾ ಇದ್ದೀರಾ ಅಥವಾ ಅಥಾರಿಟಿ ನಿಮ್ಮಲ್ಲೆಲ್ಲ ಒಂದು ರಿಜಿಸ್ಟ್ರೇಷನ್ ಆಗಿ ವರ್ಕ್ ಆರ್ಡರ್ ಆಗಿ ಕೊನೆಗೆ ಮೀಟರ್ ಪರ್ಚೇಸ್ಗೆಲ್ಲ ಆನ್ಲೈನ್ ಅಲ್ಲಿ ಬರುತ್ತೆ. ನೀವು ಇವತ್ತು ಕೇಳ್ತಾ ಇರೋದೇನು ಪಂಚಾಯತಿಯಿಂದ ಆನ್ಲೈನ್ ಕಳಿಸಿ ಅಂತ. ಸರ್ಕಾರಕ್ಕೆ ನೇರವಾಗಿ ಹೇಳಕ್ ಇಷ್ಟಪಡ್ತೀನಿ, ನಿಮ್ಮ ಸರ್ಕಾರದಲ್ಲಿ ಯಾರು ಆರ್ ಡಿ ಪಿ ಆರ್ ಮಂತ್ರಿ ಇದಾರಲ್ಲ ಅವ್ರನ್ನೇ ಕೇಳಿ, ಪಂಚಾಯತಿ ಲೆವೆಲ್ ಅಲ್ಲಿ ಇವತ್ತು ಆನ್ಲೈನ್ ಸಿಸ್ಟಮ್ ವರ್ಕ್ ಆಗ್ತಾ ಇದೆಯಾ? ವರ್ಕ್ ಆಗ್ತಿದ್ರೆ ಆನ್ಲೈನ್ ಸಿಸ್ಟಮ್ ಅಲ್ಲಿ ಡಿಸ್ಪ್ಲೇ ಆಗುತ್ತಾ? ಇವತ್ತೇನಾಗಿದೆ, ನಗರ ಪ್ರದೇಶದಲ್ಲಿ ಮಹಾನಗರ ಪಾಲಿಕೆಗಳಲ್ಲಿ ಆಯಾ ಸಂಬಂಧಪಟ್ಟಂತ ಮಹಾನಗರ ಪಾಲಿಕೆಗಳಲ್ಲಿ ಅವರ ವೆಬ್ಸೈಟ್ ಅಲ್ಲಿ ನಂಬರ್ ಹಾಕಿದ್ರೆ ಆ ಒಂದು ಸ್ಯಾಂಕ್ಷನ್ ಪ್ಲಾನ್ ಮತ್ತು ಓ ಸಿ ಪ್ರತಿಯೊಂದು ಡಿಸ್ಪ್ಲೇ ಆಗುತ್ತೆ, ಆ ಓನರ್ ಹೆಸರು ಎಲ್ಲ ಡಿಸ್ಪ್ಲೇ ಆಗುತ್ತೆ. ಆ ರೀತಿ ಇದ್ದು ಪಂಚಾಯತಿಲಿ ಇಂಪ್ಲಿಮೆಂಟ್ ಸರ್ಕಾರ ಮಾಡ್ಬೇಕಾಗಿತ್ರಿ. ಇದು ಯಾರು ಸಾರ್ವಜನಿಕನೋ ಅಥವಾ ಗುತ್ತಿಗೆದಾರನೋ ಇನ್ನೊಬ್ರು ಮತ್ತೊಬ್ರು ಮಾಡೋದಲ್ಲ. ಇದನ್ನ ಮಾಡ್ಬೇಕಾಗಿರೋ ಕರ್ತವ್ಯ ಯಾವುದು? ಸರ್ಕಾರಕ್ಕೆ. ಆ ಸರ್ಕಾರನೇ ಮಾಡಕ್ಕಾಗಿಲ್ಲ ಅಂದ್ಮೇಲೆ ಸಾರ್ವಜನಿಕ ಏನ್ ಮಾಡ್ಬೇಕು ಇವಾಗ? ದಯವಿಟ್ಟು ಸಂಬಂಧಪಟ್ಟಂತ ಅಧಿಕಾರಿಗಳು ಮತ್ತು ವಿಶೇಷವಾಗಿ C G M O P Maltesh sir, ದಯವಿಟ್ಟು ಈ ವರದಿನ ತಾವೇನಾದ್ರು ಗಮನಿಸಿದ್ರೆ ದಯವಿಟ್ಟು ನಿಮ್ಮ ತಾವರೆಕೆರೆ ಉಪವಿಭಾಗದ ಎ ಡಬ್ಲ್ಯೂ ಪಾಂಡುರಂಗ ಅವರಿಗೆ ಒಂದು ಇನ್ಸ್ಟ್ರಕ್ಷನ್ಸ್ ನ ಕೊಡಿ ಮತ್ತು ಮಾಗಡಿ ಅವರು ತಾವು ಸಹ ಒಂದು ಇನ್ಸ್ಟ್ರಕ್ಷನ್ಸ್ ನ ಕೊಡಿ. ಯಾಕಂದ್ರೆ ಇಲ್ಲಿ ಕೇವಲ ಒಂದು ಕುಟುಂಬಕ್ಕೆ ನಷ್ಟ ಆಗ್ತಾ ಇಲ್ಲ, ನೂರಾರು ಕುಟುಂಬಗಳಿಗೆ ನಷ್ಟ ಆಗ್ತಾ ಇದೆ. ಹಾಗಾಗಿ ಆದಷ್ಟು ಬೇಗ ಈ ತಾವರೆಕೆರೆಯ ಎಸ್ ಟಿ ಏನು ಸರ್ವಿಸ್ ಕನೆಕ್ಷನ್ ಇದೆ, ಅದಕ್ಕೆ ದಯವಿಟ್ಟು ಆದಷ್ಟು ಬೇಗ ಕೊಡಿ. ನಿಮ್ಮ ಒಂದು ಕಂಪನಿಗೂ ದುಡ್ಡು ಬರುತ್ತೆ, ಪುಕ್ಕಟಾಗಿ ನೀವೇನು ಕರೆಂಟ್ ಕೊಡಲ್ಲ. ಹಾಗಾಗಿ ಆದಷ್ಟು ಬೇಗ ಇದಕ್ಕೊಂದು ಹಿತಶ್ರೀ ಆಡ್ತೀರಾ ಅಂತ ನಂಬ್ತಾ ಇದ್ದೀನಿ. ಸರ್, ಕೊನೆಯದಾಗಿ ಏನ್ ಹೇಳ್ತೀರಾ?
ಸರ್, ಕೊನೆಯದಾಗಿ ನಾನು ಇನ್ನು ಎಸ್ ಸಿ ಅವರೊಬ್ಬರನ್ನ ಭೇಟಿಯಾಗಿಲ್ಲ. ಎಸ್ ಸಿ ಅವ್ರನ್ನ ಇದೇ ವಿಷಯವಾಗಿ ನಾನು ಇಲ್ಲೇ ಕೆಂಗೇರಿ ಸೆಟಲೈಟ್ ಬಸ್ ಸ್ಟ್ಯಾಂಡ್ ಅಲ್ಲಿ ಇದೆ ಅಂತ ನಾನು ಎಸ್ ಸಿ ಆಫೀಸ್ಗೆ ಮೊನ್ನೆ ಹೋಗಿದ್ದೆ. ಅವರು ಅಲ್ಲಿ ಖಾಲಿ ಮಾಡಿ ಇನ್ನೊಂದು ಕಡೆ ಎಸ್ ಸಿ ಆಫೀಸ್ ಇದೆ ಅಂತ ಹೇಳಿದ್ರು. ಆ ಎಸ್ ಸಿ ಆಫೀಸ್ಗೆ ಅವ್ರು ನಾಳೆ ಅವ್ರನ್ನ ಭೇಟಿಯಾಗೋಣ, ಇದೇ ಫೈಲ್ನ ತಗೊಂಡೋಗಿ ಎಸ್ ಸಿ ಅವರಿಗೆ ತೋರಿಸಿ ಈ ತರದ ಅನ್ಯಾಯ ಆಗ್ತಾ ಇದೆ, ದಯವಿಟ್ಟು ಈಗಾಗ್ಲಿ ಎ ಡಬ್ಲ್ಯೂ ಅವ್ರಿಗೆ ಇನ್ಸ್ಟ್ರಕ್ಷನ್ ಕೊಟ್ಟು ಈ ಕೆಲಸನ ಮಾಡಿಸ್ಕೊಡಿ ಅನ್ನೋದು ಒಂದು ರಿಕ್ವೆಸ್ಟ್ ಆಗಿ ಕೇಳ್ಕೊಳಕ್ ಹೋಗ್ತಾ ಇದ್ದೀನಿ. ಅದ್ರ ಮಧ್ಯೆ ನಮ್ಮ ಸ್ನೇಹಿತರಾದ ಬಳೆಗಾರರು ಬಂದ್ರು. ಅದನ್ನ ನನ್ನ ನೋವು ಅಳಲುನ ಮತ್ತು ನನ್ನ ಇದನ್ನ ಇವ್ರ ಹತ್ರ ತೋಡ್ಕೊಂಡೆ. ಬನ್ನಿ ನಾರಾಯಣ್, ನಾನೇ ಇದ್ದೀನಿ, ಇದ್ರ ಬಗ್ಗೆ ನಿಮ್ ಜೊತೆ ನಾನು ಧ್ವನಿ ಎತ್ತೀನಿ ಅಂತೇಳಿ ನನ್ಗೆ ಬಂದು ಇವತ್ತೊಂದ್ ದಿನ ನಮ್ಮ ಬಳೆಗಾರ ಸಾಹೇಬ್ರು ವಿಡಿಯೋ ಮಾಡಿ ಇದ್ರ ಮುಖಾಂತರ ನಾಲ್ಕಾರು ಜನಕ್ಕೂ ತಿಳಿಯೋ ತರ ಮಾಡಿದ್ದಾರೆ. ತುಂಬಾ ಧನ್ಯವಾದಗಳು ಸರ್.
ಧನ್ಯವಾದಗಳು. ಆದಷ್ಟು ಬೇಗ ಸರ್ಕಾರಕ್ಕೂ ಇದ್ರ ಮುಖಾಂತರ ಹೇಳ್ತೀವಿ, ಸುಪ್ರೀಂ ಕೋರ್ಟ್ ಅಲ್ಲಿ ಎಲ್ಲೂ ಹೇಳಿಲ್ಲ. L T three L T five ಇವತ್ತೇನು ಜೀವನ ಉಪಯೋಗಕ್ಕಾಗಿ ಮತ್ತು ಒಂದು ಜೀವ ಜೀವನ ನಡೆಸೋದಕ್ಕಾಗಿ ತಮ್ಮ ಒಂದು ಸ್ವಯಂ ಉದ್ಯೋಗವನ್ನ ಮಾಡುವಂತವ್ರಿಗೆ ಇವತ್ತು ಮುಳ್ಳಾಗಿದೆ ನಿಮ್ಮ ಈ ಕಾಂಗ್ರೆಸ್ ಸರ್ಕಾರ ಅಂತ ನೇರವಾಗಿ ಹೇಳ್ಬೋದು. ಯಾಕಂದ್ರೆ ಸುಪ್ರೀಂ ಕೋರ್ಟ್ ಆರ್ಡರ್ ಅಲ್ಲಿ ಎಲ್ಲೂ ಹೇಳಿಲ್ಲ. ಫಸ್ಟ್ ಆಫ್ ಆಲ್ ಅರ್ಥ ಮಾಡ್ಕೋಬೇಕಾಗಿರೋದನ್ನ occupationcertificate, ವಾಸಯೋಗ್ಯ ಪ್ರಮಾಣ ಪತ್ರ. ಯಾವ್ದಕ್ಕೆ ನಾನು ವಾಸ ಮಾಡುವಂತ ಜಾಗಕ್ಕೆ ಹೊರತಾಗ್ಲಿ, ನೀವು ಇಂಡಸ್ಟ್ರಿಲ್ ಹೋಗ್ಬಿಟ್ಟು ವಾಸಯೋಗ್ಯ ಪ್ರಮಾಣ ಪತ್ರ ಕೊಡು ಅಂದ್ರೆ ಕೊಡಿ ಪುಕ್ಕಟೆಯಾಗಿ ಜಾಗ ಅವ್ನಿಗೆ ಒಂದ್ ಎಕರೆ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಜಾಗ ಬಿಟ್ಬಿಟ್ಟು ಅವ್ನು ಶೆಡ್ ಹಾಕ್ತಾನೆ. ಅವನದೇ ದುಡ್ಡಲ್ಲಿ ಅವನೇ ಒಂದು ಜಾಗ ತಗೊಂಡು ಅವನದೇ ಖರ್ಚಲ್ಲಿ ಒಂದು ಶೆಡ್ನ ಮಾಡ್ಕೊಂಡು ಅವನೇ ಎಲ್ಲ ಮಾಡ್ತಿರುವಾಗ ನೀವು ಹಂಗ್ ಕಟ್ಟು ಹಿಂಗ್ ಕಟ್ಟು ಇಲ್ ಕಟ್ಟು ಅಲ್ ಕಟ್ಟು ಅಂತ ಒಂದ್ ಸ್ವಲ್ಪ ಜೂಮ್ ಹಾಕಿ ಅಲ್ಲಿಗೆ ಹಂಗೆ ಇದನ್ ತಿರ್ಗಿಸಿ ಇದನ್ ತಿರ್ಗಿಸಿ ಕ್ಯಾಮ್ರಾ ತಿರ್ಗಿಸಿ ನೋಡಿ. ನನ್ನ ಹಿಂದ್ಗಡೆ ಬೆಸ್ಕಾಂ ಕಚೇರಿಯ ಒಂದು ಇದು ನಡೀತಾ ಇದೆ ಕನ್ಸ್ಟ್ರಕ್ಷನ್. ಇನ್ನೊಂದು ಮೂರ್ನಾಲ್ಕು ತಿಂಗಳಲ್ಲಿ ಕಂಪ್ಲೀಟ್ ಆಗುತ್ತೆ. ಇವತ್ತು ಓಪನ್ ಚಾಲೆಂಜ್ ಮಾಡ್ತಾ ಇದ್ದೀನಿ ಬೆಸ್ಕಾಂ ಅಧಿಕಾರಿಗಳಿಗೆ, ಇದನ್ನ ಏನಾದ್ರೂ ನೀವು without sanction plan, without O C ನೀವೇನಾದ್ರೂ ಸರ್ವಿಸ್ ತಗೊಂಡ್ರೆ ನೀವು ಸುಪ್ರೀಂ ಕೋರ್ಟಿನ ಕಟಕಟೆಯಲ್ಲಿ ನಿಲ್ಲಬೇಕು. ಖಂಡಿತವಾಗ್ಲೂ ಈ ಕೆಲಸ ನಿಮ್ಮ ವಾಣಿ ಮತ್ತು ಗುತ್ತಿಗೆದಾರರು, ಸಾರ್ವಜನಿಕರು ಸೇರಿ ಖಂಡಿತವಾಗ್ಲೂ ಮಾಡೇ ಮಾಡ್ತೀವಿ, ಬಿಡಲ್ಲ. ಈ ತರದ ಕಟ್ಟಡಗಳು ಇವತ್ತು ಬೆಂಗಳೂರು ಸಿಟಿಲೆ ಸುಮಾರು ಐದಾರು ಕಟ್ತಾ ಇದ್ದೀರಾ ಇವತ್ತು ನೀವು. ಅದಕ್ಕೆ ಯಾವ್ಯಾವ ಸ್ಯಾಂಕ್ಷನ್ ಪ್ಲಾನ್ ಇದೆ, ಯಾವ್ದಾವ್ದಕ್ಕೆ ಓ ಸಿ ಇದೆ, ನೀವು ತಗೊಂಡೇ ಕಟ್ತಾ ಇದ್ದೀರಾ ಅಥವಾ ಟೆಂಪ್ರವರಿಗಳನ್ನ ಎಷ್ಟು ತಗೊಂಡ್ ಕಟ್ತಾ ಇದ್ದೀರಾ, ನಿಮ್ಮ ಕಾನೂನುಗಳನ್ನ ನೀವೇ ಪಾಲಿಸ್ತಾ ಇದೀರಲ್ಲ ಅನ್ನೋದು ಮುಂದಿನ ದಿನಗಳಲ್ಲಿ ಖಂಡಿತವಾಗ್ಲೂ ನಿಮ್ಮ ವಾಣಿಯಲ್ಲಿ ತೋರಿಸುವಂತ ಪ್ರಯತ್ನ ಮಾಡ್ತೀವಿ. ಆದಷ್ಟು ಜನ ಈ ಒಂದು ವಿಡಿಯೋನ ಶೇರ್ ಮಾಡಿ ಜಾಸ್ತಿ ಜನಕ್ಕೆ ತಲುಪಿಸುವಂತ ಕೆಲಸ ಆಗ್ಲಿ. ಯಾಕಂದ್ರೆ ಜನಜಾಗೃತಿ ಮೂಡ್ಬೇಕಾಗಿದೆ. ಇವತ್ತು ಕಳೆದ ಒಂದು ವರ್ಷಗಳಿಂದ ಈ ಕಾಂಗ್ರೆಸ್ ಸರ್ಕಾರ ಸಾರ್ವಜನಿಕರಿಗೆ ಕೊಡಬಾರದ ಕಷ್ಟಗಳನ್ನ, ಕ್ವಾಟ್ಲೆಗಳನ್ನ ಕೊಡ್ತಾ ಇದೆ ಕೇವಲ ಒಂದು ಕರೆಂಟಿನ ವಿಚಾರವಾಗಿ. ಹಾಗಾಗಿ ಆದಷ್ಟು ಈ ವಿಡಿಯೋನ ಶೇರ್ ಮಾಡುವಂತ ಪ್ರಯತ್ನ ಆಗ್ಲಿ. ಧನ್ಯವಾದಗಳು.
Nimma Vaani, ಇದು ಕನ್ನಡಿಗನ ಧ್ವನಿ.